ನಮಸ್ಕಾರ. ಕಳೆದ ಒಂದು ಹಿಂದೆ ಒಂದು ಎರಡು ಮೂರು ಸಂಚಿಕೆಗಳಲ್ಲಿ ನನ್ನ ಹತ್ರ ಇರೋ ಪುಸ್ತಕಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೆ. ಕೆಲವೊಂದು ತುಂಬ ವಿಶೇಷ ಅನ್ನಿಸುವಂತಹ ವಿಷಯ ಮತ್ತು ವ್ಯಕ್ತಿಗಳ ಸಂಬಂಧಪಟ್ಟಂತಹ ಪುಸ್ತಕಗಳು ಇದೆ. ಅದು ನನಗೆ ತುಂಬ ಮನಸ್ಸಿಗೆ ಹತ್ತಿರವಾದಂತಹ ಪುಸ್ತಕಗಳು ಪುಸ್ತಕಗಳು ಅದರಲ್ಲಿ ಒಂದು ತುಂಬ ಇಷ್ಟವಾಗೋದು ಕಿತಾಬೆ ನವರಸ್ ಅಂತ. ಇದು ಇಮ್ಮಡಿ ಇಬ್ರಾಹಿಂ ಅಂತ ಒಬ್ಬ ರಾಜ ಇದ್ದ. ಇಮ್ಮಡಿ ಇಬ್ರಾಹಿಂ ಆದಿಲ್ ಶಾ ಅಂತ. ಈತ ನವರಸಪುರ ಅಂತ ಒಂದು ಊರನ್ನೇ ನಿರ್ಮಿಸಿ ಅಲ್ಲಿ ಸಂಗೀತಕ್ಕೇ ಹೆಚ್ಚು ಒತ್ತು ಕೊಟ್ಟಿರ್ತಾನೆ. ತುಂಬ ವಿ ವಿಶಾಲವಾಗಿದೆ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯನ. ಅದು ಪೂರ್ತಿ ಆಳಕ್ಕೆ ಹೋಗಲ್ಲ ಈಗ ನವರಸಪುರದ ಬಗ್ಗೆ. ಇವತ್ತದು ಉಳ್ಕೊಂಡಿಲ್ಲ, ಅದು ಪೂರ್ತಿ ದಾಳಿಯಿಂದ ನಾಶವಾಗಿದೆ ಊರದು. ಈ ಆದಿಲ್ ಶಾ ಅನ್ನೋ ರಾಜ ತಾನು ಕಿತಾಬ್ ಎ ನವರಸ್ ಅಂತ ಒಂದು ಸಾಹಿತ್ಯ ಕೃಷಿ ಮಾಡ್ತಾನೆ. ಅದರಲ್ಲಿ ಒಂದ್ ಕಡೆ ಹೀಗೆ ಹೇಳ್ತಾನೆ: ನವರಸ ಸ್ವರಗಳು ಯುಗ ಯುಗದಲ್ಲೂ ಸಕಲ ಸಂಗೀತ ಪ್ರವೀಣರಿಗೆ ಜ್ಞಾನ ನೀಡುವವು. ಇವು ಸತ್ಯ ಸರಸ್ವತಿ ಮಾತೆ ಇಬ್ರಾಹಿಮನಿಗೆ ನೀಡಿದ ವರದಾನದ ಫಲವೇ ಆಗಿಹವು. ಇಲ್ಲಿ ಇಮ್ಮಡಿ ಇಬ್ರಾಹಿಂ ಅನ್ನೋ ಆತ ಸರಸ್ವತಿ ಬಗ್ಗೆ ಶ್ಲೋಕಗಳನ್ನ, ಗೀತೆಗಳನ್ನ ಬರೀತಾನೆ, ದೋಹಾಗಳನ್ನ. ಅದು ಆಗಿನ ದಖನಿ ಉರ್ದು ಭಾಷೆಯಲ್ಲಿ ಅದನ್ನ ರಚನೆ ಮಾಡಿರೋದು ಈ ದೋಹಾಗಳನ್ನ. ಅದನ್ನ kannada ಕ್ಕೆ ಅನುವಾದ ಮಾಡಿ ನವರಸ್ಪುರ ಹೇಗಿತ್ತು, ಇಮ್ರಾಹಿಂ ಇಮ್ಮಡಿ ಇಬ್ರಾಹಿಂ ಕಾಲದ ಸಾಮಾಜಿಕ ಪರಿಸ್ಥಿತಿ ಯಾವ ರೀತಿ ಇತ್ತು, ಅವನ ಆಳ್ವಿಕೆ ಹೇಗಿತ್ತು, ಯಾವ ರೀತಿ ಸಮಸ್ಯೆಗಳನ್ನು ಆತ ಎದುರಿಸಬೇಕಾಗಿ ಬಂತು, ಹೀಗೆ ಹತ್ತು ಹಲವು ವಿಷಯಗಳನ್ನು ಕೊಡ್ತಾ ಅದ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟು ತದನಂತರ ಅವನ ಕೃತಿಯನ್ನ kannada ಕ್ಕೆ ಅನುವಾದ ಮಾಡಿಕೊಟ್ಟಿದ್ದಾರೆ. ತುಂಬ ವಿಶೇಷವಾದ ಕೃತಿ. ನವರಸ್ಪುರ ಒಂದಿತ್ತು ಅನ್ನೋದು ನಮಗೆ ಗೊತ್ತಿಲ್ಲದರ ಹಾಗೆ ಆಗ್ಬಿಟ್ಟಿದೆ. ಇತಿಹಾಸ ಪ್ರಜ್ಞರವ್ರಿಗೆ ಮತ್ತು ಕೆಲವರಿಗೆ ಅದ್ರ ಬಗ್ಗೆ ಪರಿಚಯ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಇದರಲ್ಲಿ ಸರಸ್ವತಿ ಬಗ್ಗೆ ಆತ ಉಲ್ಲೇಖ ಮಾಡ್ತಾನೆ. ಹಾಗೆ ಮುಂದೆ ಇನ್ನೊಂದು ಕಡೆ, ಕರ್ಪೂರದಂಥ ಗೌರವ ವರ್ಣ ಭೈರವನದು, ಹಣೆಯಲ್ಲಿ ಬಾಲಚಂದ್ರನ ತಿಲಕ, ಮೂರು ಕಣ್ಣು ಅವನಿಗೆ, ಜಟಾ ಕಿರೀಟದಲ್ಲಿ ಧರಿಸಿಹನು ಗಂಗೆ ಪವಿತ್ರ. ಹೀಗೆ ಹಲವಾರು ಇದನ್ನ ಕೊಡ್ತಾ ಆತ ಸರಸ್ವತಿ, ಗಣೇಶ, ಹೀಗೆ ಎಲ್ಲದರ ಬಗ್ಗೆ ಮತ್ತೆ ಮೊಹಮ್ಮದರ ಬಗ್ಗೆ ಎಲ್ಲರ ಬಗ್ಗೆನಲ್ಲಿ ಈತ ಸಾಹಿತ್ಯವನ್ನು ರಚನೆ ಮಾಡಿದ್ದಾನೆ. ಇದರಲ್ಲಿ ಪ್ರೇಮವೂ ಇದೆ, ಅಧ್ಯಾತ್ಮವೂ ಇದೆ, ಎಲ್ಲ ರೀತಿಯ ಸೊಬಗನ್ನು ಈ ಕೃತಿಯಲ್ಲಿ ಇಮ್ಮಡಿ ಇಬ್ರಾ ಇಬ್ರಾಹಿಂ ಕೊಟ್ಟಿದ್ದಾನೆ. ವಿದ್ಯಾ ಮಾರ್ಗವೇ ತೋಚಲಿಲ್ಲ, ಆದ ಕಾರಣ ಸರಸ್ವತಿ ಮತ್ತು ಗಣಪತಿ ಚಂದ್ರ ಸೂರ್ಯರಾಗಿ ಪ್ರಕಟವಾದರು ಅಂತೆ. ಎಷ್ಟು ಸೊಗಸಾಗಿ ಹೇಳ್ತಾ ಹೋಗ್ತಾನೆ ಇಬ್ರಾಹಿಮು. ತುಂಬಾ ಚೆನ್ನಾಗಿದೆ. ಈ ಪುಸ್ತಕದಿಂದ ನಮಗೆ ಒಂದಷ್ಟು ಹೆಚ್ಚು ಪರಿಚಯವಿಲ್ಲದೆ ಇರುವಂತಹ ಇತಿಹಾಸವು ನಮಗೆ ಈ ಕೃತಿಯಿಂದ ಪರಿಚಯ ಆಗುತ್ತೆ. ಇದು kannada ಸಾಹಿತ್ಯ ಪರಿಷತ್ತಿಂದ ಪ್ರಕಟವಾಗಿದ್ದು ಕಿತಾಬೆ ನವರಸ್ ಅಂತ. ನಾ ಇದನ್ನ ಅಲ್ಲೇ ಕಸಾಪನಲ್ಲೇ ತಗೊಂಡಿದ್ದು, ಚಾಮರಾಜಪೇಟೆ ಬೆಂಗಳೂರೇನಿದೆ ಅಲ್ಲಿ ಕಸಾಪ ಏನಿದೆ kannada ಸಾಹಿತ್ಯ ಪರಿಷತ್ತು, ಅಲ್ಲೇ ಇದನ್ನ ಕೊಂಡ್ಕೊಂಡಿದ್ದು. ಹಾಗೆ ಇನ್ನೊಂದು ತುಂಬಾ ವಿಶೇಷವಾದ ಕೃತಿ ಅಂದ್ರೆ ಇದು ಸಾರ್ವಭೌಮನ ಸ್ವಗತಗಳು ಅಂತ. ತುಂಬಾ ವಿಶೇಷವಾದ ಕೃತಿ ಇದು, ಅನು ಅನುವಾದದ ಕೃತಿ.
ಮಾರ್ಕಸ್ ಔರಿಲಿಯಸ್ ಅನ್ನೋ ಒಬ್ಬ ರಾಜ ಇರ್ತಾನೆ. ಆತ ತನ್ನ ಸ್ವಗತಗಳು ತಾನೇ ಬಿಡುವಿದ್ದಾಗೆಲ್ಲ ಮಂಥನ ಚಿಂತನೆ ಮಾಡ್ಕೊಳ್ತಿರ್ತಾನೆ. ಆಗ ಹೊಳೆದಿದ್ದ ವಿಷಯಗಳೆಲ್ಲ ಅವನು ದಾಖಲೆ ಮಾಡ್ಕೊಂಡು ಹೋಗಿದ್ದಾನೆ, ತನಗೇನೆಲ್ಲ ಅನ್ನಿಸ್ತು ಅಂತ. ಸೊ ಅಂತಹ ದಾಖಲೆಯನ್ನ ದಾಖಲೆಯನ್ನ ಕನ್ನಡಕ್ಕೆ ಅನುವಾದ ಮಾಡಿದರೆ ತುಂಬಾ ಸೊಗಸಾಗಿದೆ. ಲೋಕ ಶಿಕ್ಷಣ ಟ್ರಸ್ಟ್ ಗ್ರಂಥಮಾಲೆ ಅಂತ ಇವರಿಂದ ಪ್ರಕಟಣೆ ಆಗಿರೋದು. ಇದು ನಾನು ಅಂಕಿತನಲ್ಲಿ ತಗೊಂಡಿದ್ದು ಅನ್ಸುತ್ತೆ, ತುಂಬಾ ವರ್ಷಗಳ ಹಿಂದೆ ತಗೊಂಡಿದ್ದು. ಶಾಂತಕುಮಾರಿ ಅನ್ನೋರು ಇದನ್ನ ಅನುವಾದ ಮಾಡಿ ವಿಶ್ಲೇಷಣೆ ಕೊಟ್ಟಿದ್ದಾರೆ. ತುಂಬಾ ವಿಶೇಷವಾದ ಕೃತಿ. ಎಲ್ಲ ಬಗೆಯ ಚಿಂತನೆಗಳು ನಮಗೆ ಸಿಗತ್ತೆ ಇದರಲ್ಲಿ. ಚೆನ್ನಾಗಿದೆ. ಒಂದು ಉಲ್ಲೇಖ ಬರುತ್ತೆ, ತತ್ವಜ್ಞಾನಗಳು ಆಳುವ ಪ್ರಭುಗಳಾಗುವ ತನಕ ಅಥವಾ ಆಳುವ ಪ್ರಭುಗಳು ತತ್ವಜ್ಞಾನಿಗಳಾಗುವ ತನಕ ರಾಜ್ಯಗಳು ಎಂದೂ ನೆಮ್ಮದಿ ಸುಖದಿಂದ ಇರುವುದಿಲ್ಲ ಅಂತ ಉಲ್ಲೇಖ ಬರುತ್ತೆ. ರಾಜ ತತ್ವಜ್ಞಾನಿ ಆಗ್ಬೇಕು, ಇಲ್ಲ ತತ್ವಜ್ಞಾನಿ ರಾಜ ಆಗ್ಬೇಕು, ಆಗ ಮಾತ್ರ ಜನರಿಗೆ ನೆಮ್ಮದಿ ಅಂತೆ. ಇದು ಓರಿಲಿಯಸ್ ಹೇಳುವಂತಹ ವಿಷಯ, ಆತನೊಬ್ಬ ರಾಜನಾಗಿದ್ದು ಹೇಳುವಂತಹ ವಿಷಯ. ಈ ಓರಿಲಿಯಸ್ ನ ಈ ಸ್ವಗತಗಳೇನಿದೆ ಇದನ್ನ ಯಾಕೆ ಓದ್ಬೇಕು ಅಂತ ಹಲವಾರು ಜನ ಆಗಿನ ಕಾಲದವರು ಬರೆದಿದ್ದಾರೆ. ಅದನ್ನು ಕೂಡ ಕನ್ನಡಕ್ಕೆ ಅನುವಾದ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ನೋವನ್ನು ಗೆಲ್ಲಲು ಇಚ್ಛಿಸಿದರೆ ನೀನು ಬಿಡಿಸು ಈ ಹೊತ್ತಿಗೆಯ, ಓದು ಗಮನವಿಟ್ಟು, ಅಲ್ಲಿ ಕಾಣುವೆ ನೀನು ಈಗಿರುವ, ಹಿಂದೆ ಇದ್ದ, ಮುಂದೆ ಬರುವಂಥ ವಿಷಯಗಳ ವಿಪುಲ ಜ್ಞಾನ ಭಂಡಾರವನ್ನು. ಆಗ ತಿಳಿಯುವೆ ನೀನು ಸುಖ ದುಃಖಗಳೆರಡು ಬರೀ ಹೊಗೆಗಿಂತ ಹೆಚ್ಚೇನು ಅಲ್ಲವೆಂದು. ಈ ಪುಸ್ತಕವನ್ನು ಓದಿದ್ರೆ ಸುಖ ದುಃಖ ಎಲ್ಲ ಏನಲ್ಲಪ್ಪ, ಹೊಗೆ ಇದ್ದಂಗೆ ಖಾಲಿ ಅಂತ ಅನ್ನಿಸ್ಬಿಡುತ್ತೆ ಅಂತ ಈ ಔರಿಲಿಯಸ್ನ ಕೃತಿ ಏನಿದೆ ಅದನ್ನ ಹೊಗಳಿ ಒಬ್ಬ ಹೇಳಿದಾನೆ, ಅದನ್ನು ಉಲ್ಲೇಖ ಕೊಟ್ಟಿದ್ದಾರೆ. ತುಂಬಾ ಸೊಗಸಾಗಿದೆ ಕೃತಿ ಇದು. ಅವನಿಗೆ ಏನೇನೆಲ್ಲ ಅನಿಸಿದ ಆ ಎಲ್ಲ ಚಿಂತನೆಗಳನ್ನು ದಾಖಲೆ ಮಾಡಿದ್ದಾನೆ, ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನೀನು ಈಗ ಜೀವಿಸುತ್ತಿರುವುದಕ್ಕಿಂತಲೂ ತತ್ವಚಿಂತನೆಗೆ ಹೆಚ್ಚು ಸೂಕ್ತವಾದ ಬೇರೊಂದು ಸ್ಥಿತಿ ಇಲ್ಲ ಎಂಬುದು ಸ್ಪಷ್ಟವಾಗಿ ತೋರುತ್ತದೆ. ನನ್ನ ಜೀವನವನ್ನ ಆಳವಾಗಿ ಅದನ್ನು ಅಧ್ಯಯನ ಮಾಡಿಕೊಂಡ್ರೆ ಅದಕ್ಕಿಂತ ದೊಡ್ಡ ತತ್ವಚಿಂತನೆ ಒಂದಿಲ್ಲ ಅಂತ ಹೇಳ್ಬಿಡ್ತಾನೆ ಔರಿಲಿಯಸ್. ಎಷ್ಟು ಅದ್ಭುತವಾದ ಸತ್ಯ ನೋಡಿ ಅದು. ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಹೋಗ್ತಾನೆ. ಇನ್ನು ಸೊಗಸಾಗಿ ಹೇಳ್ತಾನೆ ವಿಷಯಗಳನ್ನ. ಬಾಹ್ಯ ವಿಷಯಗಳ ಕಾರಣದಿಂದ ಉಂಟಾಗುವ ಆತಂಕ ವ್ಯಾಕುಲತೆಗಳಿಂದ ಬಿಡುಗಡೆ ಇರಲಿ ಮತ್ತು ಆಂತರಿಕ ಕಾರಣಗಳಿಂದ ಅವುಗಳ ಅರ್ಹತೆಗಾಗಿ ಮಾಡುವ ಕಾರ್ಯಗಳು ನ್ಯಾಯಸಮ್ಮತವಾಗಿರಲಿ. ನಿನ್ನ ಎಲ್ಲ ಕಾರ್ಯಚಟುವಟಿಕೆಗಳು ಸಾಮಾಜಿಕ ಕಾರ್ಯಗಳಲ್ಲಿ ಕೊನೆಗೊಳ್ಳಲಿ. ಇದು ನಿನ್ನ ಪ್ರಕೃತಿಗೆ ಅನುಗುಣವಾಗಿದೆ. ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ ಅನ್ನೋದನ್ನ ಎಷ್ಟು ಸೊಗಸಾಗಿ ಹೇಳಿದ ನೋಡಿ ಔರೆಲಿಯಸ್. ತುಂಬಾ ತುಂಬಾ ಚೆನ್ನಾಗಿದೆ ಪುಸ್ತಕ ಇದು. ಒಬ್ಬ ಮನುಷ್ಯ ತಾನೇ ಬಿಡುವಿನ ಸಮಯದಲ್ಲಿ ಮಂಥನ ಚಿಂತನೆ ಮಾಡಿ ಮೂಡಿ ಬಂದಂತಹ ತತ್ವಗಳಿವು. ತುಂಬಾ ಸೊಗಸಾಗಿದೆ. ಪ್ರತಿಯೊಂದು ನೋವನ್ನು ನೀನು ಅನುಭವಿಸುವಾಗಲೂ ಇದರಲ್ಲಿ ಯಾವುದೇ ರೀತಿಯ ಅವಮಾನವಿಲ್ಲವೆಂದು ಅಥವಾ ಇದು ಯಾವುದೇ ರೀತಿಯಲ್ಲೂ ಮನಸ್ಸನ್ನು ಮತ್ತಷ್ಟು ಘಾಸಿಗೊಳಿಸುವುದಿಲ್ಲ ಎಂಬ ಆಲೋಚನೆಯು ನಿನ್ನ ಮನಸ್ಸಿನಲ್ಲಿ ಉಪಸ್ಥಿತವಿರಲಿ. ಏಕೆಂದರೆ ಮನಸ್ಸು ವಿವೇಕಪೂರ್ಣವಾಗಿರುವ ತನಕ ಮತ್ತು ನಿಸ್ವಾರ್ಥವಾಗಿ ಸಮಾಜಮುಖಿಯಾಗಿರುವ ತನಕ ನೋವು ಯಾವುದೇ ಹಾನಿಯನ್ನು ಉಂಟು ಮಾಡುವುದಿಲ್ಲ.
ನೋವನ್ನ ಮೀರೋದು ಹೇಗೆ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ. ಸಮಾಜಮುಖಿಯಾಗು, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಆಗ್ತಾ ಹೋದಾಗ ನಮ್ಮ ನೋವು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ನೋವು ನೋವೇ ಅನ್ನಿಸ್ತಿರೋಂಥ ಸ್ಥಿತಿಗೆ ನಾವು ಹೋಗ್ತೀವಿ. ಅದಕ್ಕೆ ಅದಾಗಬೇಕು ಅಂದ್ರೆ ನಾವು ಸಮಾಜಮುಖಿಯಾಗಬೇಕು ಅಂತ ಔರಿಲಿಯಸ್ ಹೇಳ್ಕೊಡ್ತೇನೆ. ತುಂಬಾ ಸರಳವಾಗಿ ಸತ್ಯವನ್ನ ಅವನು ಕಟ್ಕೊಡ್ತಾ ಹೋಗಿದ್ದಾನೆ. ವಿಧಿಯು ನಿನಗಾಗಿ ನೂತಿರುವ ಎಳೆಯಿಂದ ನಿನ್ನ ಜೀವನದಲ್ಲಿ ಏನು ಘಟಿಸುತ್ತದೆಯೋ ಅದನ್ನು ಮಾತ್ರ ಪ್ರೀತಿಸು. ಇದಕ್ಕಿಂತಲೂ ಸೂಕ್ತವಾದದ್ದು, ಸಾಂಗತ್ಯಪೂರ್ಣವಾದದ್ದು ಬೇರೆ ಏನಿದೆ? ಎಷ್ಟು ಸೊಗಸಾಗಿ ಹೇಳಿದ ನೋಡಿ. ವಿಧಿ ನಿನ್ನ ಪಾಲಿಗೆ ಏನು ಅದನ್ನ ಪ್ರೀತಿಸು, ವಿಧಿಯನ್ನ ಜರಿಯಕ್ಕೆ ಹೋಗ್ಬೇಡ, ನಿನ್ನ ನಿನ್ನ ಪಾಲಿಗೆ ಬಂದದನ್ನ ಪ್ರೀತಿಸ್ಕೊಂಡು ಹೋಗು. ಅದಕ್ಕಿಂತ ಒಂದು ಸೊಗಸಾದ, ಒಂದು ನವಿರಳ ನವಿರಾದ ಸರಳವಾದ ಬದುಕು ಇದೊಂದು ಇರೋದಕ್ಕೆ ಸಾಧ್ಯ ಇಲ್ಲ. ಅಕ್ಸೆಪ್ಟೆನ್ಸ್ನ ಕಲಿಸ್ತಾ ಹೋಗ್ತಾನೆ. ಹೀಗೆ ಹಲವು ವಿಷಯಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಆ, ಘನವಾದ ವಿಷಯಗಳನ್ನ ತುಂಬಾ ಸರಳವಾಗಿ ಅವನು ಹೇಳ್ತಾ ಹೋಗಿದ್ದಾನೆ. ಸಾ ಸಾರ್ವಭೌಮನ ಸ್ವಗತಗಳು ಅಂತ ತುಂಬಾ ಅದ್ಭುತವಾದ ಕೃತಿ. ನಾನು ಸುಮ್ಮನೆ ಪರಿಚಯ ಮಾಡ್ಕೊಡಕ್ಕೆ ಒಂದೆರಡು ಸಾಲು ಮಾತ್ರ ಓದ್ತಾ ಇದ್ದೀನಿ. ಇದೆಲ್ಲ ಹೇಳ್ದಲ್ಲ, ಮತ್ತೆ ಮತ್ತೆ ಹೇಳ್ತೀನಿ, ಆನ್ಲೈನ್ ಸಿಗುತ್ತಲ್ವೋ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಆನ್ಲೈನ್ ಬೈ ಮಾಡಿದವನಲ್ಲ ಪುಸ್ತಕಗಳನ್ನು. ತುಂಬ ಕೆಲವೇ ಪುಸ್ತಕಗಳು ನನಗೆಲ್ಲಿ ಬೆಂಗಳೂರಲ್ಲಿ ಸಿಗೋದಿಲ್ಲ ಅಂತ ಅನ್ಸುತ್ತೋ, ನಾನು ಬೇರೆ ಕಡೆಲ್ಲ ಹುಡುಕಾಡಿದಾಗ ಸಿಕ್ಕ ಸಿಕ್ಕಿಲ್ಲ ಅಂದಾಗ ಕೊನೆಯದಾಗಿ ನಾನು ಆನ್ಲೈನ್ ಬೈ ಮಾಡಿದ್ದೀನಿ. ಅದು ಕೂಡ ನಾನು ತಿಳಿದ ಮಟ್ಟಿಗೆ ಹೆಚ್ಚು ಪುಸ್ತಕಗಳನ್ನ ಕೊಂಡ್ಕೊಳ್ಳೋಕೆ ಶುರು ಮಾಡಿದ್ದು ಎರಡು ಸಾವಿರದ ಎರಡು ಮೂರು ಆ ಸಮಯದಿಂದ. ರವಿ ಬೆಳಗೆರೆ ಅವರು ಓ ಮನಸ್ಸೆ ಅಂತ ಒಂದು ಮ್ಯಾಗ್ಝಿನ್ ತರ್ತಾಯಿದ್ರು. ನಾನಾಗ ಕಾಲೇಜಲ್ಲಿದ್ದೆ. ಆಗ ಹೆಚ್ಚು ಪುಸ್ತಕಗಳನ್ನ ಅಂದರೆ ಇನ್ನೂ ಮತ್ತಷ್ಟು ಓದುವ ಆಸಕ್ತಿ ಹೆಚ್ಚೆಚ್ಚಾಯಿತು. ಮತ್ತು ಜೋಗಿಯವರು ಹಾಯ್ ಬೆಂಗಳೂರಲ್ಲಿ ಜಾನಕಿ ಕಾಲಂ ಅಂತ ಬರೀತಾ ಇದ್ರು. ಆಗ ತಮ್ಮ ಹೆಸರು ಜೋಗಿ ಅಂತ ಹಾಕೋತಿರ್ಲಿಲ್ಲ ಅದರಲ್ಲವರು, ಜಾನಕಿ ಕಾಲಂ ಅಂತ ಬರೀತಿದ್ರು. ಅದರಲ್ಲಿ ಒಂದಷ್ಟು ಪುಸ್ತಕಗಳ ಪರಿಚಯ ಮಾಡಿಕೊಡ್ತಾ ಇದ್ರು, ಅದರಲ್ಲಿ ಕೃತಿಗಳನ್ನೆಲ್ಲ. ಸೊ ಅವಾಗ ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ತಗೊಳ್ಳೋಕ್ಕೆ ಶುರು ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಎರಡು ಸಾವಿರದ ಎರಡು ಮೂರಿಂದ ಲೆಕ್ಕ ತಗೊಂಡ್ರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿವರೆಗೂ ನಾನು ಒಂದು ಹತ್ತು ಪುಸ್ತಕ ಆನ್ಲೈನ್ ಕೊಂಡ್ಕೊಂಡಿರ್ಬೋದು. ಮಿಕ್ಕಿದೆಲ್ಲವನ್ನು ನಾನು ಮಳಿಗೆಗಳಲ್ಲೇ ಕೊಂಡ್ಕೊಂಡಿರೋದು. ಕೊಂಡ್ಕೊಳ್ಬಾರ್ದು ನಿಯಮನ ಏನು ಮಾಡ್ಕೊಂಡಿಲ್ಲ. ಬಟ್ ನನಗೆ ಮೊದ ಹಿಂದಿನ ಒಂದು ಸಂಚಿಕೆ ಹೇಳಿದಾಗೆ ನನಗೆ ಪುಸ್ತಕ ಮಳಿಗೆಗೆ ಹೋಗಿ ಆ ಪುಸ್ತಕಗಳನ್ನೆಲ್ಲ ಮುಟ್ಟಿ ಈ ರೀತಿ ಪುಟವನ್ನು ತಿರುವು ಹಾಕಿ ಆ ಥರ ಮಾಡಿ ನನಗೆ ಪುಸ್ತಕಗಳು ಕೊಂಡ್ಕೊಳ್ಳೋದು ನನಗೆ ತುಂಬ ಇಷ್ಟವಾದ ಕೆಲಸ. ಹಾಗಾಗಿ ಹೆಚ್ಚು ಪುಸ್ತಕ ಮಳಿಗೆಗಳಿಗೆ ಹೋಗಿ ನಾನು ಕೊಂಡ್ಕೊಳ್ತೀನಿ. ಹಾಗೆ ಇನ್ನೊಂದು ಪುಸ್ತಕ ಇದು ತುಂಬ ಚೆನ್ನಾಗಿದೆ, kannada ಸಾಹಿತ್ಯ ಪರಿಷತ್ತಿಂದನೇ ಬಂದಿರೋದು, ಸಾವಳಿಗೆ ಮೊಹಮ್ಮದ್ ಸಾಬ ಅಂತ. ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದರೆ ತತ್ವಪದ, ಗೀಗಿ ಪದ ರಚನೆಗಳು ಇವತ್ತು ನಡೀತಾನೆ ಇದೆ. ಮೌಖಿಕ ಪರಂಪರೆಯಲ್ಲಿ ನಡೀತಾ ಹೋಗುತ್ತೆ. ಅದೆಲ್ಲವೂ ದಾಖಲೆ ಎಲ್ಲವೂ ಆಯ್ತು ಅಂತ ಹೇಳೋದಕ್ಕಾಗಲ್ಲ. ಈ ರೀತಿ ಮೌಖಿಕ ಪರಂಪರೆಯನ್ನ ದಾಖಲೆ ಮಾಡೋದಕ್ಕೆ ಅಂತ ಒಂದಷ್ಟು ಅದ್ಭುತವಾಗಿ ಕೃಷಿ ನಡೀತಾ ಬಂದಿದೆ. ಅದರಲ್ಲಿ ಸಾವಳಿಗೆ ಮೊಹಮ್ಮದ್ ಸಾಬ ಕೂಡ ಒಬ್ಬರು. ಇವರು ದೀಕ್ಷೆಯನ್ನು ಪಡೆದು ಶೈವ ಪರಂಪರೆಯಲ್ಲಿ ನಡೆದು ಅಲ್ಲಿ ಅವರು ತತ್ವಪದಗಳನ್ನು, ಗೀಗಿ ಪದಗಳನ್ನು, ಹೀಗೆ ಹಲವಾರು ಹರದೇಶಿ, ನಾಗೇಶಿ, ಸವಾಲ್ ಜವಾಬ್, ಹೀಗೆ ಹಲವು ರೀತಿಯವರು ಸಾಹಿತ್ಯ ಕೃಷಿ ಮಾಡಿದ್ದಾರೆ. ಸಾವಳಗಿ ಮಹಮ್ಮದ್ ಸಾಬ್ ಅಂತೇಳಿ. ಅವರ ಜೀವನ ಯಾವ ರೀತಿ ಇತ್ತು, ಕೃತಿಗಳನ್ನ ಯಾವ ರೀತಿ ನಾವು ಅಧ್ಯಯನ ಮಾಡ್ಬೋದು, ಅವರು ಅವ್ರು ನಡೆದು ಬಂದ ಯೋಗ ಮಾರ್ಗ ಯಾವುದು, ಸಾಧನಾ ಮಾರ್ಗ ಯಾವುದು, ಮತ್ತು ಅವ್ರು ಯಾವ ಕೃತಿಗಳನ್ನ ಓದಿದ್ರು ಸಾವಳಗಿ ಮೊಹಮ್ಮದ್ ಸಾಬ್ ಅವರು, ಹೀಗೆ ಹತ್ತು ಹಲವು ವಿಷಯಗಳನ್ನ ಈ ಕೃತಿಯಲ್ಲಿ ಕೊಟ್ಟಿದ್ದಾರೆ ಸಾವಳಗಿ ಮೊಹಮ್ಮದ್ ಸಾಬ್ ಅಂತ. ಈ ಮೌಖಿಕ ಪರಂಪರೆ ಸಂಬಂಧಪಟ್ಟ ಹಾಗೆ ಹೇಳಿದ್ನಲ್ಲ, ಹಲವು ಇದು ಕೃಷಿ ನಡೆದಿದೆ. ಅದರಲ್ಲಿ ಇದು ಕೂಡ ಒಂದು, ನನಗಿಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಂಪುಟ ಇರುವಂತ ಇದು ಇದು ರಾಷ್ಟ್ರಕವಿ ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, kannada ಪುಸ್ತಕ ಪ್ರಾಧಿಕಾರ ಇವರಿಂದ ಹೊರಗೆ ಬಂದಿರುವಂಥದ್ದು. ಒಟ್ಟು ಇಪ್ಪತ್ತೈದು ಇಪ್ಪತ್ತಾರು ಸಂಪುಟಗಳಿದೆ ಇದು. ಇದು ಇಪ್ಪತ್ನಾಲ್ಕನೇ ಸಂಪುಟ, ಕೊಡೆಕಲ್ ಬಸವಣ್ಣವರ ತತ್ವಪದಗಳು. ನಮಗೆ ಕರ್ನಾಟಕದಲ್ಲಿ ಎಷ್ಟು ಜನ ತತ್ವಪದಕಾರರಿದ್ದಾರೆ ಅಷ್ಟು ಜನ ತತ್ವಪದಕಾರರ ತತ್ವಪದಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದು ಕಡೆ ಕೊಡೆಕಲ್ ಬಸವಣ್ಣವ್ರದ್ದು, ಇದು ಬಾಲಲೀಲಾ ಮಹಾಂತ ಮತ್ತು ಇತರ ತತ್ವಪದಗಳು, ಮತ್ತೆ ಅವರ ಪರಿಚಯವೂ ಕೂಡ ಕೊಟ್ಟಿರ್ತಾರೆ. ತತ್ವಪದಗಳನ್ನ ಕೊಡೋದಲ್ಲದೆ ಅವರು ಯಾವ ಕಾಲಮಾನದವರು, ಅವ್ರು ಹೇಗಿದ್ರು ಅಂತ ಅದ್ರ ಬಗ್ಗೆ ಇಲ್ಲಿ ತತ್ವಪದ ವಿವರಣೆ ಇರಲ್ಲ. ಬಟ್ ತತ್ವಪದಕಾರ ಯಾವ ಊರಿನವರು, ಅವ್ರು ಅವ್ರು ನಡೆದು ಬಂದ ಮಾರ್ಗ ಯಾವುದು ಅನ್ನೋ ವಿವರಣೆ ಕೊಟ್ಟು ತತ್ವಪದಗಳನ್ನ ದಾಖಲೆ ಮಾಡಿದರೆ. ಈ ರೀತಿ ಸುಮಾರು ಒಂದು ಇಪ್ಪತ್ತಾರು ಇಪ್ಪತ್ತೆಂಟು ಇದಿದೆ. ಹಾಗೆ ಇಲ್ಲಿ ಸಿದ್ಧ ಸಿದ್ಧಪ್ರಭು ತತ್ವಪದಗಳು, ಶಂಕರಾನಂದ ಶಿವಯೋಗಿ ಮತ್ತು Shankaracharya ತತ್ವಪದಗಳು, ಮತ್ತೆ ಕೈವಾರ ನಾರಾಯಣಪ್ಪ ಮತ್ತು ಇತರ ತತ್ವಪದಗಳು, ಹೀಗೆ ಹಲವಾರು ನೋಡಿ. ಕೊಡೆಕಲ್ ಬಸವಣ್ಣ ಮತ್ತು ರಾಚಪ್ಪ ಅವರು ಇವರ ತತ್ವಪದಗಳು, ಹೀಗೆ ಹಲವಾರು ಜನರ ತತ್ವಪದ. ನನ್ನ ನೆಚ್ಚಿನ ಸಾಲಗುಂದಿ ಗುರು ಗುರುಪೀರ ಖಾದ್ರಿ ಇವರ ತತ್ವಪದಗಳು, ಶರೀಫಜ್ಜಂದು, ಹೀಗೆ ಹಲವಾರು ಜನರ ತತ್ವಪದಗಳನ್ನ kannada ಪುಸ್ತಕ ಪ್ರಾಧಿಕಾರ ಇಪ್ಪತ್ತೆಂಟು ಸಂಪುಟ ಅನ್ಸುತ್ತೆ, ಕ್ಷಮಿಸಿ ನಾನು ಸರಿಯಾಗಿ ಸಂಖ್ಯೆ ಹೇಳಿಲ್ಲ ಅಂದ್ರೆ, ಅಷ್ಟು ತತ್ವಪದಗಳನ್ನ ಮೌಖಿಕ ಪರಂಪರೆಯಲ್ಲಿ ನಡೆದು ಬಂತದನ್ನ ಎಲ್ಲ ಊರ್ ಊರಿಗೆ ಹೋಗಿ ಅವ್ರನ್ನ ಪರಿಚಯ ಮಾಡಿಕೊಂಡು ಅಲ್ಲಿನ ತತ್ವಪದಗಳನ್ನ ಅವ್ರ ಕೆಲವು ಹೇಳಿಸ್ಕೊಂಡು, ಕೆಲವರು ಬರ್ಕೊಂಡು ರೆಕಾರ್ಡ್ ಮಾಡಿಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಸಂಶೋಧನಾಕಾರರು ಮೌಖಿಕ ಪರಂಪರೆಯಲ್ಲಿ ಇದ್ದ ತತ್ವಪದಗಳನ್ನ ಪುಸ್ತಕ ರೂಪದಲ್ಲಿ ತಂದು ಜಿಜ್ಞಾಸುಗಳಿಗೆ ತುಂಬಾ ಮಹತ್ತರವಾದ ಒಂದು ಸಹಾಯ ಮಾಡಿದರೆ. ಇದನ್ನು ನಾವು ಬಳಸ್ಕೊಳ್ಬೇಕು. ಪ್ರಾಧಿಕಾರದಿಂದ ಹತ್ತು ಹಲವು ಪುಸ್ತಕಗಳು ಈ ರೀತಿ ಅಮೋಘವಾದಂಥದ್ದು ಬಂದಿದೆ. ನಾನು ತಕ್ಷಣಕ್ಕೆ ಯಾವ್ಯಾವ ಸಂಚಿಕೆಯಲ್ಲಿ ಯಾವ್ಯಾವ್ದು ಸುಲಭ ಆಗುತ್ತೋ ಅಂಥ ಕೃತಿಗಳನ್ನು ನಾನಿಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮತ್ತಷ್ಟು ನಾನು ಸಾಧ್ಯವಾದಾಗೆಲ್ಲ, ಸಮಯ ಸಿಕ್ಕಾಗೆಲ್ಲ ಇನ್ನೂ ವಿಶೇಷವಾದ ಕೃತಿಗಳನ್ನು ಪರಿಚಯ ಮಾಡಿಕೊಡೋ ಪ್ರಯತ್ನ ಪಡ್ತೀನಿ. ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.